ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಒಬ್ಬ ಮನುಷ್ಯ, ಆ ಮನುಷ್ಯ ಯಾರೇ ಆಗ್ಬೋದು, ಕರ್ನಾಟಕದವನಾಗ್ಬೋದು, ಇಲ್ಲ ಆಂಧ್ರದವನಾಗ್ಬೋದು, ಇಲ್ಲ ತಮಿಳ್ನಾಡವನಾಗ್ಬೋದು, ಇಲ್ಲ ಮಹಾರಾಷ್ಟ್ರದವನಾಗ್ಬೋದು, ಇಲ್ಲ ಅಮೇರಿಕದವನಾಗ್ಬೋದು, ಇಲ್ಲ ಜಪಾನ್ನವನಾಗ್ಬೋದು, ಯಾರೇ ಆಗ್ಬೋದು, ಯಾಕೆ ಅಹಂಕಾರ ಪಡಬಾರದು ಅನ್ನೋದನ್ನು ನಾನು ಹೇಳ್ತೀನಿ. ಒಂದು ಜೀವನ ಅಂದರೆ ಏನು ಆ್ಯಕ್ಚುಲಿ? ಹುಟ್ಟಿದ್ದೀವಿ, ಇರೋಷ್ಟು ದಿವಸ ಹ್ಯಾಪಿಯಾಗಿ ಬದುಕಬೇಕು, ಅದಕ್ಕೊಂದು ಸ್ವಲ್ಪ ದುಡ್ಡು ಬೇಕು. ದುಡ್ಡು ಸುಮ್ಮನೆ ಬರಲ್ಲ, ಪ್ರತಿಯೊಬ್ಬರು ಏನೋ ಒಂದು ಕೆಲಸ ಮಾಡಬೇಕು, ಕಷ್ಟಪಡಬೇಕು, ಇಷ್ಟೇ ಥಿಂಕ್ ಮಾಡಬೇಕು. ಅದು ಬಿಟ್ಟು ನಾನು ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ, ದುಡ್ಡಿದೆ ಅಂತೇಳಿ ಇನ್ನೊಬ್ರಿಗೆ ಹಿಂಸೆ ಮಾಡೋದು, ಅವರು ಏನಂತ ತಪ್ಪೇನು ಮಾಡಿರಲ್ಲ, ಇವನಿಗೆ ಅಂಥ ತೊಂದರೆನೂ ಮಾಡಿರಲ್ಲ, ಆದರೂ ಕೂಡ ತಾನು ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ, ದುಡ್ಡಿದೆ ಅಂತೇಳಿ ಇನ್ನೊಬ್ರಿಗೆ ಹಿಂಸೆ ಮಾಡೋದು ಅದು ಸರಿಯಲ್ಲ ಅನ್ನೋ ನನ್ನ ನನ್ನ ಒಂದು ಅಭಿಪ್ರಾಯ. ಮನುಷ್ಯ ಅವನು ಯಾರೇ ಆಗ್ಬೋದು, ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಈ ನಾಲೆಡ್ಜ್ ಅಂತ ಬಂದಾಗ ಇದು ದೊಡ್ಡ ಸಮುದ್ರ ಇದ್ದಂಗೆ. ನೂರಕ್ಕೆ ನೂರು ಯಾರಿಗೂ ಎಲ್ಲ ಗೊತ್ತಿರಲ್ಲ. ಓದಿರೋರು, ಟ್ಯಾಲೆಂಟ್ ಇರೋರು ಎಷ್ಟೋ ಜನ ಇದ್ದಾರೆ, ಎಜುಕೇಷ್ನಲ್ಲಿ ಎಷ್ಟೋ ಕೋರ್ಸ್ಗಳಿದ್ದಾವೆ, ಎಷ್ಟೋ ಜಾಬ್ಸ್ ಇದ್ದಾವೆ. ಒಂದೊಂದು ಜಾಬ್ ಒಂದೊಂದು ಥರ, ಒಬ್ಬೊಬ್ರು ಒಂದೊಂದು ಥರ, ಒಬ್ಬೊಬ್ಬರ ಲೈಫ್ ಸ್ಟೋರಿ ಒಂದೊಂದು ಥರ ಇರುತ್ತೆ. ಫೇಸ್ ನೋಡಿ ಅರ್ಥ ಆಗಲ್ಲ ಅಲ್ವಾ? ಹಿಂಗಿರಬೇಕಾದ್ರೆ ಯಾರೊಬ್ಬ ಮನುಷ್ಯ ನನಗೆಲ್ಲ ಗೊತ್ತು ಅಂತ ಅಹಂಕಾರ ಪಡೋದೇನಿದೆ ಅದು ಇನ್ಕರೆಕ್ಟ್, ಸರಿಯಲ್ಲ. ನೆಕ್ಸ್ಟು ಈಗ ನೋಡಿ, ಡಾಕ್ಟರ್ಸ್ ತೊಗೊಳ್ಳಿ, ಅವರು ಎಮ್ ಬಿ ಬಿ ಎಸ್ ಓದಿರ್ತಾರೆ, ಅದೇ ಕೆಲಸಕ್ಕೆ ದುಡ್ಡು ಖರ್ಚು ಮಾಡಿ ಒಂದು ಐದು ವರ್ಷ. ಅವ್ರಿಗೂ ಕೂಡ ಫೇಸ್ ನೋಡಿ ಅರ್ಥ ಆಗಲ್ಲ ಬಾಡಿಯಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ. X ray, scanning, blood test ಎಲ್ಲ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ಯಾರೊಬ್ಬ ಮನುಷ್ಯ ಅವನಿಗೆ ಜಸ್ಟ್ ಫೇಸ್ ನೋಡಿ ಇನ್ನೊಬ್ಬರ life ಏನು, ಮೆಂಟಲಿ ಫಿಸಿಕಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೆಂಗೆ ಅರ್ಥ ಆಗುತ್ತೆ? ಆಗಲ್ಲ. ಸೊ ಅಲ್ಲಿಗೆ ಅದು ಕೇವಲ ಅಹಂಕಾರ ಅಂತ ಹೇಳ್ಬೋದು. ಯಾವತ್ತೂ ಮನುಷ್ಯ ಯಾರೇ ಆಗ್ಬೋದು, ತಾಳ್ಮೆ ಶಾಂತಿಯಿಂದ ಇರಬೇಕು. ಅರ್ಥ ಆಗಲಿಲ್ವಾ ಪರವಾಗಿಲ್ಲ, ಇನ್ನೊಬ್ಬರನ್ನ ಪ್ರೀತಿಯಿಂದ ಮಾತಾಡಿಸಿ ಕೇಳಿ ತಿಳ್ಕೋಬೇಕು, ಇಲ್ಲ ಸೈಲೆಂಟಾಗಿರಬೇಕು ಅಷ್ಟೇ ವಿನಃ ಅರ್ಥ ಆಗದೇ ಇದ್ದರೂ ನನಗೆ ಅರ್ಥ ಆಯಿತು ಅನ್ನೋ ಥರದಲ್ಲಿ ಬಿಹೇವ್ ಮಾಡೋದು, ಇನ್ನೊಬ್ಬರಿಗೆ ನೋವು ಮಾಡೋದು ಅದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೂ ಒಂದು ನೋಡಿ, ಹಾರ್ಟ್, ಹೃದಯ ಬಾಡಿ ಒಳಗಡೆ ಇರುತ್ತೆ. ಅದು ಯಾವತ್ತು ಸ್ಟಾಪ್ ಆಗುತ್ತೋ ಯಾರಿಗೂ ಗೊತ್ತಿಲ್ಲ. ಇಂಥವನಿಗೆ ಅಹಂಕಾರ ಏನಕ್ಕೆ ಕ್ವಶನ್ ಬರುತ್ತೆ. ಮತ್ತು ನೋಡಿ, ಹಾವು ಎಲ್ಲ ಕಡೆ ಓಡಾಡುತ್ತೆ, ಯಾವ ಟೈಮಲ್ಲಿ ಎಲ್ಲಿ ಓಡಾಡುತ್ತೆ ಯಾರಿಗೂ ಗೊತ್ತಿಲ್ಲ. ಬೈ ಚಾನ್ಸ್ ಯಾರೋ ಒಬ್ಬ ಪಾಪಿ ತುಂಬ ಕೆಟ್ಟವನು ಮಲಗಿದ್ದಾನೆ, ಬಟ್ ಸ್ಟ್ರಾಂಗ್ ಇದ್ದಾನೆ. ಬೈ ಚಾನ್ಸ್ ಏನಾದರೂ ಹೆಚ್ಚು ಕಮ್ಮಿ ಆಯ್ತಂದರೆ ಈ ಹಾಸ್ಪಿಟ್ಲ್ಗೆ ಎತ್ಕೊಂಡೋದ್ರೂ ಬದುಕಲ್ಲ. ಸೊ ಇಂಥವನಿಗೆ ಅಹಂಕಾರ ಏನಕ್ಕೆ? ಇಲ್ಲ ಬೈ ಮಿಸ್ಟೇಕ್ ಏನಾದರೂ ತಲೆ ಮೇಲೆ ಏನಾದರೂ ಕಲ್ಲು ಬಿತ್ತು ಅಂತ ಇಟ್ಕೋಣ, ಇಲ್ಲ ಕಾಲು ಸ್ಲಿಪ್ಪಾಗಿ ಕೆಳಗೆ ಬಿದ್ದ, ಜಸ್ಟ್ ಮಿಸ್ ಅಲ್ವಾ, ಸತ್ತೇ ಹೋಗ್ತಾನೆ. ಸೊ ಇಂಥವನಿಗೆ ಅಹಂಕಾರ ಏನಕ್ಕೆ? ಮತ್ತು ಅವನೆಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಈ ಬಸ್ಸು ಲಾರಿ ಕೂಡ ಅವನಿಗಿಂತ ಸ್ಟ್ರಾಂಗ್ ಇದೆ. ಯಾವ ಥರ ಅಂದರೆ, ಯಾರೊಬ್ಬ ಮನುಷ್ಯ ಫುಲ್ ಸ್ಟ್ರಾಂಗ್ ಇದ್ದಾನೆ, ಬಟ್ ಒಂದು ಸ್ವಲ್ಪ ಕ್ಯಾರೆಕ್ಟರ್ ಸ್ವಲ್ಪ ಬ್ಯಾಡ್ ಇದೆ, ಯಾರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಏನು ಬೈಕ್ ಸ್ಪೀಡಾಗಿ ಹೋಗಬೇಡ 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 ಅಂತ ತುಂಬ ಹೈ ಸ್ಪೀಡಲ್ಲಿ ಹೋದ, ಬೈ ಚಾನ್ಸ್ ಜಸ್ಟ್ ಮಿಸ್ ಆಯಿತು, ಬಸ್ಸು ಲಾರಿ ಕೆಳಗಡೆ ಸಿಕ್ತ ಅಲ್ವಾ. ಸೊ ಅಷ್ಟೇ, ಸೆಕೆಂಡ್ಸಲ್ಲಿ ಪ್ರಾಣನೇ ಹೊರಟೋಗುತ್ತೆ. ಸೊ ಇದೊಂದು ಇದೊಂದು ಎಕ್ಸಾಂಪಲ್ಲು. ಮನುಷ್ಯ ಅಂದಮೇಲೆ ಅಹಂಕಾರ ಪಡಬಾರ್ದು. ಯಾಕೆಂದರೆ ಮನುಷ್ಯನ ಪ್ರಾಣ ನೀರಿನ ಮೇಲೆ ಗುಳ್ಳೆ ಇದ್ದಂತೆ, ಯಾರು ಯಾವ ಟೈಮಲ್ಲಿ ಸತ್ತೋಗ್ತಾರೆ ಯಾರಿಗೂ ಗೊತ್ತಿಲ್ಲ. Because ಎಂತೆಂಥವರು ಸತ್ತೋಗಿದ್ದಾರೆ. ಏನಂದರೆ ಸತ್ತೋಗಿರೋನ್ನ ಬದುಕ್ಸೋಕ್ಕಾಗಲ್ಲ, ಮತ್ತು ಸುಮ್ಮ ಸುಮ್ಮನೆ ಸತ್ತೋಗೋಕ್ಕಾಗಲ್ಲ ಬೇರೆಯವರು. ಮತ್ತು ಪಾಸ್ಟ್ ಮರೀಲ್ಲ ಅಂದರೆ ಬದುಕೋಕ್ಕಾಗಲ್ಲ ಅಂತೇಳಿ ಜನ ಮರೆತು ಬಿಟ್ಟು ಹ್ಯಾಪಿಯಾಗಿ ಬದುಕ್ತಾ ಇದ್ದಾರೆ ಅಷ್ಟೇ. ಆ್ಯಕ್ಚುಲಿ ಮಧ್ಯೆ ಮಧ್ಯದಲ್ಲಿ ಎಂತೆಂಥವರು ಸತ್ತೋಗಿದ್ದಾರೆ, ಅದು ನಿಜ. ನಾಲೆಡ್ಜ್ ಇರೋರಿಗೆ ಅರ್ಥ ಆಗುತ್ತೆ, ಗೊತ್ತಿರುತ್ತೆ. ನಾನು ಆಗಲೇ ಹೇಳಿದೆ ಜೀವನ ಅಂದರೆ ಏನು ಅಂತ. ಅದೇ ಹ್ಯಾಪಿಯಾಗಿ ಬದುಕು ಬದುಕೋದು, ಅದಕ್ಕೊಂದು ಸ್ವಲ್ಪ ದುಡ್ಡು ಬೇಕು ಅಂತ. ಹ್ಯಾಪಿಯಾಗಿ ಬದುಕಲಿಕ್ಕೆ ತುಂಬ ದುಡ್ಡು ಬೇಕಾಗಿಲ್ಲ, ಬಡವರು ಕೂಡ ಎಂಜಾಯ್ ಮಾಡ್ಬೋದು. ಸೇಮ್ ಥಿಯೇಟ್ರಲ್ಲಿ ಮೂವಿ ನೋಡೋಕ್ಕೆ ನೂರು ರೂಪಾಯಿ ಟಿಕೆಟು, ಸಾಂಗ್ ಕೇಳೋಕ್ಕೂ ತುಂಬ ದುಡ್ಡು ಬೇಕಾಗಿಲ್ಲ, ಊಟ ಮಾಡೋಕ್ಕೂ ತುಂಬ ದುಡ್ಡು ಬೇಕಾಗಿಲ್ಲ, ಈ ಥರ. ಹಿಂಗಿರಬೇಕಾದ್ರೆ ಅಹಂಕಾರದಿಂದ ದುಡ್ಡಿದೆ ಅಂತ ಇನ್ನೊಬ್ರಿಗೆ ಹಿಂಸೆ ಮಾಡೋದು ಸರಿಯಲ್ಲ. ಅಗೇನ್ ಎಂಜಾಯ್ ಅಂತ ಬಂದಾಗ ತುಂಬ ದುಡ್ಡು ಬೇಕಾಗಿಲ್ಲ, ಪ್ಲಸ್ ಬೋರಿಂಗ್, ಪ್ಲಸ್ ಯಾವುದು ಶಾಶ್ವತವಲ್ಲ, nothing is permanent in the world ಅಂತ. ಈಗ ಕೆಲವು ನಡೆದಿದ್ದಾವೆ ಘಟನೆಗಳು, ತುಂಬ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾರೂ ಸುಮ್ಮ ಸುಮ್ಮನೆ ಸತ್ತೋಗಲ್ಲ. ಅಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಇರೋಷ್ಟು ದಿವಸ ಹ್ಯಾಪಿಯಾಗಿ ಬದುಕೋಣ ಅನ್ನೋತಕ್ಕಂಥ ಒಂದು ಆಸೆ ಇರುತ್ತೆ. ಸುಮ್ಮ ಸುಮ್ಮನೆ ಯಾರೂ ಸಾಯಲ್ಲ. ಬಟ್ ಆದರೂ ಮಧ್ಯದಲ್ಲೇ ಸತ್ತೋಗಿದ್ದಾರೆ.
ಸೊ ಏಕೆಂದರೆ ಒಂದು ಸಲ ಪ್ರಾಣ ಹೋದರೆ ಮತ್ತೆ ಲೈಫಲ್ಲಿ ಬರಲ್ಲ. ಸೊ ಅಷ್ಟು ದುಡ್ಡು ಎಲ್ಲ ಇದ್ದು ಸುಮ್ಮ ಸುಮ್ಮನೆ ಯಾರು ಸತ್ತೋಗ್ತಾರ? ಸಾಯಲ್ಲ. ಆದರೂ ಮಧ್ಯದಲ್ಲೇ ಸತ್ತೋಗಿದ್ದಾರೆ. ಅದು ಅಟ್ಲೀಸ್ಟ್ ಅದಕ್ಕೋಸ್ಕರ ಆದರೂ ಮನುಷ್ಯ ಯಾರೇ ಆಗ್ಬೋದು ಅಹಂಕಾರ ಪಡಬಾರ್ದು ಒಂದು. ನೆಕ್ಸ್ಟ್ ಈ ಸತ್ತೋದ ಮೇಲೆ ಎಲ್ರಿಗೂ ಅದೇ ಅದೇನೋ ಹೇಳ್ತಾರಲ್ಲ ಸಿಕ್ಸ್ ಬೈ ತ್ರೀ ಗುಣಿ ಅಂತ. ಸೇಮ್ ಗುಣಿ ಸೇಮ್ ಜಾಗದಲ್ಲಿ ಅದೇ ಸ್ಮಶಾನದಲ್ಲಿ ಹೂಣಾಕ್ತಾರೆ. ಸತ್ತೋದ್ಮೇಲೆ ಏನು ಎತ್ಕೊಳೋಗಲ್ಲ ಅಷ್ಟೇ. ಸ್ವಲ್ಪ ಜಾಗದಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಕೂಡ ಸ್ವಲ್ಪ ಜಾಗದಲ್ಲಿ ಮಲ್ಕೋಬೇಕು. ಇದು ಮನೆ ದೊಡ್ಡದಾಗಿ ಅಂತೇಳಿ ಮಲ್ಕೊಂಡು ಓಡಾಡೋಕ್ಕಾಗಲ್ಲ, ಇಪ್ಪತ್ನಾಲ್ಕು ಗಂಟೆ ನಿದ್ದೆ ಮಾಡೋಕ್ಕಾಗಲ್ಲ, ನಿದ್ದೆ ಬರಲ್ಲ. ಹೊರಗಡೆ ಹೋಗಿ ವಾಕಿಂಗ್ ಮಾಡೋಣ ಅನಿಸುತ್ತೆ, ಇನ್ನೇನು ಕೆಲಸ ಮಾಡೋಣ ಅನಿಸುತ್ತೆ. ಅದೊಂದು ಎಕ್ಸಾಂಪಲ್. ಇನ್ನು ಒಂದು ನಾನು ಈ ಅಹಂಕಾರ ಪಡೋರು ಬಿ ಅವ್ರಿಗೆ ಮಾತ್ರ ಹೇಳ್ತಿರೋದು, ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತಿದು. ಅವನ ಹತ್ರ ದುಡ್ಡಿದ್ದರೆ, ಯಾರೊಬ್ಬ ಮನುಷ್ಯ ದುಡ್ಡು ಇನ್ನೊಂದು ಮತ್ತೊಂದು ಟ್ಯಾಲೆಂಟು ಜಮೀನು ಆಸ್ತಿ ಎಲ್ಲ ಇದ್ದರೂ ಕೂಡ ಅವನ life ಚೆನ್ನಾಗಿರುತ್ತೆ. ಪಾಪ ಬೇರೆಯವರ ಜೀವನ ಕಷ್ಟ. ಸೊ ದುಡ್ಡು ಆಸ್ತಿ ಇದೆ ಅಂತೇಳಿ ಇನ್ನೊಬ್ರು ಹಿಂಸೆ ಮಾಡೋದು ಸರಿಯಲ್ಲ. ಬೇರೆಯವ್ರು ಏನು ಮಾಡ್ತಾರೆ, ಆ ಥರ ಹುಟ್ಟಿದ್ದಾರೆ, ತಮ್ಮ ಕೈಯಲ್ಲಿ ಎಷ್ಟಾದ್ರೂ ಅಷ್ಟು ಟ್ರೈ ಮಾಡ್ತಾರೆ ಬದುಕಲಿಕ್ಕೆ. ಆಗಲಿಲ್ಲ ಅಂತಂದರೆ ಅವ್ರೇನು ಮಾಡೋಕ್ಕಾಗತ್ತೆ? ಮ್ಯಾಕ್ಸಿಮಮ್ ಏನಾಗುತ್ತೆ ಹೇಳಿ ಡೆತ್ ಆಗುತ್ತೆ, ಸತ್ತೋಗ್ತಾರೆ ಅಷ್ಟೇ. ಆ ಬೇರೆಯವ್ರು ಸತ್ತೋದ್ರಿಂದ ಈ ಪಾಪಿ ಅಥವಾ ಅಹಂಕಾರಿ ಯಾರಿದ್ದಾರೆ ಅವ್ರಿಗೇನು ತೊಂದರೆ ಏನೂ ಇಲ್ಲ. ಹ್ಯಾಪಿಯಾಗಿ ಬದುಕಲಿಕ್ಕೆ ಏನೇನು ಬೇಕೆಲ್ಲ ಇದೆ. ಸೊ ಇದರ ಅರ್ಥ ಏನು? ಈ ದುಡ್ಡು ಜಮೀನು ನನ್ನ ಜೀವನದಲ್ಲಿ ಕಷ್ಟಪಟ್ಟು ಅಂತೇಳಿ ಇನ್ನೊಬ್ರಿಗೆ ಹಿಂಸೆ ಮಾಡೋದು ಸರಿಯಲ್ಲ ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ ಈ ಥರ ಥಿಂಕ್ ಮಾಡಿದಾಗ. ನೆಕ್ಸ್ಟು ಯಾರೊಬ್ಬ ಮನುಷ್ಯ ಅವನಿಗೆ ಹ್ಯಾಪಿಯಾಗಿ ಬದುಕಲಿಕ್ಕೆ ಏನೇನು ಬೇಕೆಲ್ಲ ಇದೆ, ದೇವ್ರಿಗೆ thanks ಹೇಳಬೇಕು. ಅದು ಬಿಟ್ಟು ಇನ್ನೊಬ್ರಿಗೆ ಹಿಂಸೆ ಮಾಡೋದು ಅದು ಸರಿಯಲ್ಲ. Because ಒಳ್ಳೆ ಜೀವನ ಸಿಕ್ಕಿದೆ. ನಾನು ಹೇಳ್ದಾಗಲೇ ಹ್ಯಾಪಿಯಾಗಿ ಬದುಕೋದು ಎಂಜಾಯ್ ಅಂತ ಬಂದಾಗ ತುಂಬ ದುಡ್ಡು ಬೇಕಾಗಿಲ್ಲ, ಬಡವರು ಎಂಜಾಯ್ ಮಾಡ್ಬೋದು ಅಂತ. ಇದೊಂದು ನೋಡಿ, ನನಗೆ ಗೊತ್ತಿರೋ ಪ್ರಕಾರ ಈ ಯಾರಲ್ಲಿ ಕ್ಯಾರೆಕ್ಟರ್ ಚೆನ್ನಾಗಿರುತ್ತೋ ಅವರೆಲ್ಲರೂ ಕೂಡ ದೇವರಿಗೆ ಒಂದೇ ಅನ್ನೋತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. All are equal. ಯಾಕೆಂದರೆ ದುಡ್ಡಿದ್ದರೆ ಅವನ life ಚೆನ್ನಾಗಿರುತ್ತೆ, ದುಡ್ಡು ಇಲ್ಲದೆ ಇರೋ ಜೀವನ ಕಷ್ಟ. ಎಷ್ಟಾದಷ್ಟು ಟ್ರೈ ಮಾಡ್ತಾರೆ, ಮ್ಯಾಕ್ಸಿಮಮ್ ಏನಾಗುತ್ತೆ, ಯಾರೂ ಸಹಾಯ ಮಾಡಲಿಲ್ಲ, ಎಷ್ಟು ಟ್ರೈ ಮಾಡಿದ ಆಗಲಿಲ್ಲ, ಮ್ಯಾಕ್ಸಿಮಮ್ ಏನಾಗುತ್ತೆ, ಡೆತ್ ಆಗುತ್ತೆ ಅಷ್ಟೇ. ಏಕೆ ಹೆಂಗೂ ಎಲ್ಲರೂ ಸತ್ತೋಗ್ತಾರೆ. ಕೋಟಿಗಳು ಬದುಕಿದ್ದರೂ ಕೂಡ ಮಧ್ಯದಲ್ಲೇ ಮಣ್ಣಾಗಿದ್ದಾರೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಆ ಥರ ಥಿಂಕ್ ಮಾಡಬೇಕಾಗತ್ತೆ ಅಷ್ಟೇ. ಸೊ ಈ ಥರ ಎಲ್ಲ ಥಿಂಕ್ ಮಾಡಿದಾಗ ಯಾವ ಮನುಷ್ಯ ಕೂಡ ಅಹಂಕಾರದಿಂದ ಲೈಕ್ ನನ್ನಷ್ಟು ಟ್ಯಾಲೆಂಟ್ ಇಲ್ಲ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅಂತೇಳಿ ಬೇರೆಯವ್ರ ಮೇಲೆ, ಬಡವ್ರ ಮೇಲೆ ಆಗ್ಬೋದು, ಅಮಾಯಕರ ಮೇಲೆ ಆಗ್ಬೋದು, ತನಗಿಂತ ಮೂವತ್ತು ನಲ್ವತ್ತು ವರ್ಷ ಚಿಕ್ಕವ್ರ ಮೇಲೆ ಆಗ್ಬೋದು, ಡಾಮಿನೇಟ್ ಮಾಡೋದು, ಹಿಂಸೆ ಮಾಡೋದು ಅದು ಕಂಪ್ಲೀಟ್ಲಿ ರಾಂಗ್ ಅನ್ನತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಸೊ ಇಷ್ಟು. ಸಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೆಳಗಡೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ಸನ್ನು ಕ್ಲಿಕ್ ಮಾಡಿ. Thank you.